ಕರ್ನಾಟಕ ಜ್ಞಾ- ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಅಂದ್ರೆ it is the movement of science activities and ವಿಜ್ಞಾನ ಸಮಿತಿ. ಅದು ಈಗ ಒಂದು ಟೂ ಇಯರ್ಸ್ ಇಂದ ಇಡೀ ಬೆಂಗಳೂರಿನ ಪೂರ್ತಿ ಬೆಂಗಳೂರಿನ ಪೂರ್ತಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಧ್ಯಕ್ಷರನ್ನ ಮಾಡಿ ಇವತ್ತು ಅತಿ ದೊಡ್ಡ ಸಂಚಲನವನ್ನು ಮಾಡ್ತಾ ಇರೋ ಮಾಡ್ತಾ ಇದೆ. ಎಲ್ಲ ಏರಿಯಾದಲ್ಲೂ ಈ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇರೋರು ನಗರ ಜಿಲ್ಲಾ ಅಧ್ಯಕ್ಷರಾದ ನಾ ಶ್ರೀಧರಣ್ಣನವರು. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರು ಇಡೀ ಬೆಂಗಳೂರಾದ್ಯಂತ ಈ ಎಲ್ಲ ಚಟುವಟಿಕೆಯನ್ನು ನೋಡ್ಕೊತಾ ಇದ್ದಾರೆ. ಇಲ್ಲ, ಅವರಿಲ್ಲ ಅಂದ್ರೆ ಈ ಥರ ಯಾವುದೇ ಆಕ್ಟಿವಿಟೀಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದ್ರೆ ಸ್ಕೂಲ್ಸ್ ಅಲ್ಲಿ ಮಾಡೋದಿಲ್ಲ, ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ಇದು ತುಂಬಾ ತುಂಬಾ ಏನಪ್ಪಾ ಅಂದ್ರೆ ಮೆಚ್ಚು ತುಂಬಾ ಹೆಚ್ಚುವರಿ ಹೆಚ್ಚುವರಿ ನೀವು ಸೈನ್ಸ್ ಬಗ್ಗೆ ಆಸಕ್ತಿ ಮೂಡಿಸ್ಕೊಳ್ಳಲು ಅಥವಾ ಅಭ್ಯಾಸ ಮಾಡಲು ಒಂದು ಉಪಯೋಗ ಆಗುತ್ತೆ. ಅವರಿಗೆ ಈ ಮೂಲಕ ನಾವು ಆ, ಸ್ವಾಗತವನ್ನು ಹೇಳ್ತಾ ಇದ್ದೀವಿ.
ಕೊಟ್ಟಿದ್ದಾರೆ ನೋಡಿ.
ಯಾಕಂದ್ರೆ ನಾವೆಲ್ಲ.
ಕೋರ್ತಾ ಇದ್ದೀವಿ. ನಾವೇನು ಎಲ್ಲ ಒಂದು ಆ, ಬೇರೆ ಕಡೆ ಒಂದು ಚಪ್ರ ಹಾಕಿ ಅದ್ದೂರಿಯಾಗಿ ಮಾಡಿ ಒಂದು ಹಾಡು ಅಬ್ಬರ ಈ ತರ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡಬಹುದು, ನಮಗೂ ಗೊತ್ತಿದೆ. ಆದರೆ ವಿಜ್ಞಾನವನ್ನ ಯಾಕೆ ನಾವು ಆರಿಸ್ಕೊಂಡಿದೀವಿ ಅಂದ್ರೆ, ನಾವು ನಲವತ್ ನಲವತ್ತೈದು ವರ್ಷಗಳಿಂದ ನಮ್ಮ ಶ್ರೀಧರಣ್ಣ ಅವರು, ನಾವು, ನಮ್ಮ ಶಿವಕುಮಾರ್ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು ಮತ್ತು ಇನ್ನಿತರ ಕ- ಕ- ಕಾರ್ಯಕ್ಷೇತ್ರ ಕೆಲಸ ಮಾಡಿದ್ದೀವಿ. ಜ್ಞಾನ ವಿಜ್ಞಾನ ಸಮಿತಿ ಒಂದೂವರೆ ವರ್ಷದಿಂದ ನಮ್ಮ ಶ್ರೀಧರಣ್ಣವರ ಅಧ್ಯಕ್ಷರು ತಗೊಂಡ್ಮೇಲೆ ನಾವು ಪ್ರತಿ ಶಾಲೆಗೂ ವಿಜ್ಞಾನ ತಲುಪಿಸ್ಬೇಕು. ವಿಜ್ಞಾನ ಏನಕ್ಕೆ ಪ್ರಯೋಗ ಆಗುತ್ತೆ, ಅದೇನಕ್ಕೆ ಬಳಸಬೇಕು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ನಮ್ಮ ಈಗ ನಮ್ಮ ಉಪನ್ಯಾಸಕರು, ನಮ್ಮ ಆತ್ಮೀಯ ಮಿತ್ರರು ಶ್ರೀನಾಥ್ ಅವರು ತಿಳಿಸ್ಕೊಡ್ತಾರೆ, I S R O ವಿಜ್ಞಾನಿಗಳು. ಆದ್ರೆ ಒಂದ್ ವಿಷಯ ಮಾಡ್ಬಿಟ್ಟು ನಾನು ಅವ್ರಿಗೆ ಬಿಟ್ಕೊಡ್ತೀನಿ. ನಾವ್ ಏನಕ್ಕೆ ಶಾಲೆ ಶಾಲೆಗೆ ಹೋಗ್ತಿದೀವಿ ಅಂದ್ರೆ, ಶಾಲೆಯಲ್ಲಿ ನೀವು ಮುಂದಿನ ಪ್ರಜೆಗಳು, ಈ ದೇಶದ ಮುಂದಿನ ಪ್ರಜೆಗಳು.
ನಮಸ್ಕಾರಂ, ನಮಸ್ತೆ, ನಮಸ್ಕಾರ. Anything is okay, right? Kannada, English, Hindi. Hindi. I would like to know who doesn't understand Kannada, please raise. I am lucky, I am happy, so I can also interact with you in Kannada fully ಅಲ್ವಾ? ಕನ್ನಡದಲ್ಲೇ ನಾವು ಮಾತಾಡ್ಕೊಳಕ್ ಅವಕಾಶ ಇರುತ್ತೆ. ಮೊದಲನೇದಾಗಿ ಆ, ಜ್ಞಾನ ವಿಜ್ಞಾನ ಸಮಿತಿ, ಆಕ್ಚುಲಿ ನಾನು ವಯಸ್ಸಿನಲ್ಲಿ ಕಿರಿಯ, ಅವ್ರ ವಯಸ್ಸಿನಲ್ಲಿ ಹಿರಿಯರು, ಬಟ್ ನನಗಿಂತ ಹೆಚ್ಚು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. He is very active.
How it is reflected ಅಂತಂದ್ರೆ, he shares every activity with me. See, generally ಪಾಲಿಟಿಷಿಯನ್ಗೆ constituency ಅಂತ ಇರುತ್ತಲ್ವಾ, ಸೈನ್ಸ್ಗೆ ಇವರು ಕಾನ್ಸ್ಟಿಟ್ಯೂಯನ್ಸಿ ಕಾನ್ಸೆಪ್ಟ್ ಹಾಕೊಂಡು ಒಬ್ಬೊಬ್ಬರನ್ನ ಅಲ್ಲಿ ರೆಪ್ರೆಸೆಂಟೇಟಿವ್ ನ ಹಾಕೊಂಡು they are doing good activity. Actually speaking, ಇಲ್ಲಿಗೆ ಬರೋದಕ್ಕೆ ನಂಗೆ ತುಂಬಾ ಕಷ್ಟ ಆಯ್ತು. ಇಳಿದಿದ ತಕ್ಷಣ ಶಟ ಪಟ ಪಟ ಸಿಟ್ ಮಾಡ್ಕೊಂಡು, ಏನ್ರಿ ಇಂಥ ಕಡೆ ಕರೆದಿದ್ದೀರ ನನ್ನ, ಇಂಥ ಕಡೆ ಕರಿಬಾರ್ದಾಗಿತ್ತು, ನಾನು ತುಂಬಾ ದೊಡ್ಡ ಹಂಗ್ ಮಾತಾಡ್ಬೇಕಾಗಿತ್ತು. But I never felt when I see Sridhar ಆಗ್ಲಿ ಇವರಾಗ್ಲಿ ಫೋನಲ್ಲಿ ಮಾತಾಡಿದಾಗ ಪಾಪ ಅವ್ರು ನನ್ಗಲ್ಲಿ ಒಂಚೂರು ಕಷ್ಟ ಆಯ್ತು ಅಲ್ಲಿ ಹಿಂದೆ ಕರ್ಕೊಂಡು ಬರೋ. ಅದೆಲ್ಲ ಮರ್ಸೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, we forget all those difficulties or irritations ಏನೇನಾಗುತ್ತೋ, because the kind of social work which you are doing. ಮಕ್ಕಳಿಗೋಸ್ಕರ ಯಾರೇ ಆಗಿರ್ಲಿ, ಎಲ್ಲೇ ಕೆಲಸ ಮಾಡಿರ್ಲಿ, we should work for the future. ಅವ್ರು ಹೇಳಿದ್ರಲ್ಲ ಈಗಲೇ ಮುಂದಿನ ಪ್ರಜೆಗಳಿಗೆ ಅಂತ. Second thing is, Lakshmi Narasimham sir ತುಂಬಾ ಫೋನ್ ಮಾಡಿ ನನಗೆ ಕರೆದವರು, ಮತ್ತಿಕೆರೆ ಅಂತ ಹೇಳಿದ್ರು. I am very happy. Sir Srinivas ಏನವರು ಮಕ್ಕಳಿಗೆ ಈ ತರದೊಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ. The other dignitaries sir, ನಿಮಗೂ ನಮಸ್ಕಾರ. ಆ, ಎಲ್ಲರಿಗೂ ಒಂದು ಶುಭ ಆಶಯಗಳು ಮತ್ತೆ ಶುಭ ಕೋರ್ತೀನಿ ನಾನು. ಇನ್ನೂ ಚೆನ್ನಾಗಿ ಆಗ್ಲಿ, ಇನ್ನೂ ಹೆಚ್ಚೆಚ್ಚಿಗೆ ಆ, ಬೇರೆ ಬೇರೆ ಕಡೆ ಈ ತರದ ಕೆಲಸ ಆಗ್ಲಿ ಅಂತ. Coming back to the what I am suppose to speak, fourteenth is the Children's Day ಅಲ್ವಾ? What you mean by Children's Day? ಮಕ್ಕಳಿಗೋಸ್ಕರ ಒಂದು ದಿನವನ್ನ ನಿಗದಿಪಡಿಸಿದ್ದಾರೆ. ಯಾತಕ್ಕೋಸ್ಕರ? Because it was a birthday of Jawaharlal. ಅದೆಲ್ಲ ನಿಮಗೆ ಗೊತ್ತಿದೆ. ಸೊ ನನಗೆ ಇವತ್ತು ಕೊಟ್ಟಿರುವಂತ ಒಂದು ಪ್ರಮುಖ ಟಾಪಿಕ್ ಏನಪ್ಪಾ ಅಂದ್ರೆ, ಬಹುಶಃ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅನ್ಸುತ್ತೆ.
ಮಾತಾಡಿ.
ಟಾಪಿಕ್ ಏನ್ ಕೊಟ್ಟಿದ್ದಾರೆ ನಮಗೆ ಗೊತ್ತಿದ್ಯಾ? ಯಾರಿಗೆ ಗೊತ್ತಿದೆ? What I am suppose to speak today to you? Contributions of Nehru to the field of science and technology.
Guiding our children, ಅವರಿಗೆ ಒಳ್ಳೆ ದಾರಿ ಯಾವುದು, ತಪ್ಪು ದಾರಿ ಯಾವುದು ಅಂತ ಹೇಳಿಕೊಟ್ಟು ನೀವು ಆ ಮಕ್ಕಳಿಗೆ ಎನ್ಲೈಟ್ಮೆಂಟ್ ಮಾಡಿರೋದು, that is A they ಅವರು ಪುಣ್ಯವಂತರಾಗಿರಬೇಕು. ನಾವು ನಮ್ಮ ಶಾಲೆಯಲ್ಲಿ ಓದಿ ಅವರು ನಿಮ್ಮ ಒಂದು ಲೆಕ್ಚರ್ ಕೇಳಿ ಅವರು they would have been inspired. So it is a enlightenment for the children, sir. And as you said that ನೀವು ಇಸ್ರೋ ಅಲ್ಲಿ ಬೇಕಾದ್ರೆ ಮಕ್ಕಳನ್ನ ನಾವು ಸೆಲೆಕ್ಟೆಡ್ ಮಕ್ಕಳನ್ನ ಕರ್ಕೊಂಡ್ಬರ್ತೀವಿ ಅಲ್ಲಿ. ನೀವು ಪರ್ಮಿಷನ್ ಕೊಟ್ಟರೆ ಖಂಡಿತ ಕರ್ಕೊಂಬಂದು ಮಕ್ಕಳಿಗೆ ಒಂದು ಎನ್ವೈರ್ಮೆಂಟ್ ಅವರಿಗೆ ಕ್ರಿಯೇಟ್ ಮಾಡಿ they will be able to show them what they are able to do ಫ್ಯೂಚರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಇದರಲ್ಲಿ ಮಾತು ಮುಗಿಸ್ತಾ ಇದ್ದೀನಿ.
ಆಗ್ತಾನೆ.
Thank you, thank you very much.
ಎಲ್ಲರಿಗೂ ನಮಸ್ಕಾರ. ಈಗ ಧೈರ್ಯವಾಗಿ ಮಾತಾಡೋದು. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಇಸ್ರೋದಲ್ಲಿ ವಿಜ್ಞಾನಿಯಾಗಿರುವಂಥ ಶ್ರೀನಾಥ್ ರತ್ನಕುಮಾರ್ ಅವರು ಬಂದಿದ್ದಾರೆ.
ಮೈಕ್ ಹತ್ರ ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ, ಮೈಕ್ ಹತ್ರ ಇಟ್ಕೊಳ್ಳಿ.
ಅದೇ ರೀತಿ ಈ ಶಾಲೆಯ ಕಾರ್ಯದರ್ಶಿಗಳಾದಂಥ ಮತ್ತು ಸಂಸ್ಥಾಪಕ ಕಾರ್ಯದರ್ಶಿಗಳು ಮಾಲೀಕರಾದಂಥ ಶ್ರೀನಿವಾಸು ಅವರೇ, ಮತ್ತು ಸದಾ ಕರ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ನೆಚ್ಚಿನ ಗಾಂಧಿನಗರದ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಕಾರ್ಯದರ್ಶಿಗಳಾದಂಥ ನಮ್ಮ ಲಕ್ಷ್ಮೀ ನರಸಿಂಹ ಅವರೇ ಹಾಗೂ ಗೆಳೆಯರೇ, ಮಕ್ಕಳೇ, ನಾನು ಒಂದು ಎರಡು ವಿಚಾರನ ಮಾತ್ರ ಇಲ್ಲಿ ಮಾತಾಡ್ತೀನಿ. ಸಂಸ್ಥೆ ಏನು ಚಟುವಟಿಕೆ ಮಾಡ್ತಾ ಇದೆ, ಈಗಾಗಲೇ ನಾವು ಈ ಕಾರ್ಯಕ್ರಮನ ರಾಮನ್ನಿಂದ ನೆಹರುವರೆಗೆ ಅಂತ ಇಟ್ಕೊಂಡು, ಸೊ ರಾಮನ್ ಅವರು ಏಳನೇ ತಾರೀಕು ಅವ್ರದ್ದು ಹುಟ್ಟಿದ ದಿನ, ಹದಿನಾಲ್ಕನೇ ತಾರೀಕು ನೆಹರು ಅವ್ರದ್ದು ಹುಟ್ಟಿದ ದಿನ. ಸೊ ರಾಮನ್ ಅವ್ರದ್ದು ಒಂದು ನಾಲ್ಕೈದು ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೀವಿ. ನೆಹರುದು ಒಳಗೆ ಎಂಡ್ ಮಾಡಬೇಕು ಅಂತ ಸಮಾರೋಪ ಆದ್ಮೇಲೆ ಮಾಡ್ತಾ ಇದೀವಿ. ಇನ್ನು ಕೆಲವರು ರಾಮನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ರಾಮನ್ ಕಾರ್ಯಕ್ರಮನ ನಾವು ಶುರು ಮಾಡಿದ್ದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದೊಳಗೆ ಮಾಡಿದ್ವಿ. ಅಲ್ಲಿ ಪ್ರೊಫೆಸರ್ ಲಕ್ಷ್ಮೀನಾರಾಯಣ್ ಭಟ್ರು ಬಂದಿದ್ರು. ಅದೇ ರೀತಿ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದೊಳಗೆ ನಾವು ಮಾಡಿದ್ವಿ. ಆ ವಿಧಾನಸಭಾ ಕ್ಷೇತ್ರದೊಳಗೆ ಮಾಡಿದಾಗ ಅಲ್ಲಿ ಪ್ರೊಫೆಸರ್ ಜ್ಞಾನೇಶ್ವರ್ ಅಂತ ಒಬ್ಬರು ಬಂದು ಮಾತಾಡಿದ್ರು ರಾಮನ್ ವಿಚಾರವಾಗಿ. ಮೂರನೇ ಕಾರ್ಯಕ್ರಮ ನಾವು ಅಲ್ಲಿ ಶ್ರೀರಾಮ್ಪುರ ಶ್ರೀರಾಮ್ಪುರದಲ್ಲಿ ಲಿಟಲ್ ಫ್ಲವರ್ ಶಾಲೆಯೊಳಗೆ ಮಾಡಿದ್ವಿ. ಅಲ್ಲಿ ಒಬ್ಬರು ಪಿ ಎಚ್ ಡಿ ಮಾಡಿದಂಥ ರವಿ ಅನ್ನೋರು ತುಂಬ ಚೆನ್ನಾಗಿ ಮಾತಾಡ ಅವರು ಕೂಡ. ಇವತ್ತಿನ ದಿವಸ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ನೆಹರು ಅವ್ರ ವಿಚಾರವಾಗಿ ಮಾತಾಡಬೇಕು ಅಂತ ನಾನು ಬರೀ ನಾನು ಬರೀ ಫೋನೊಳಗೆ ಮಾತಾಡ್ತಾ ಇದ್ದೆ ಅಷ್ಟೇ ಅವ್ರ ಹತ್ರ, ಅವ್ರನ್ನ ನೋಡೇ ಇರಲಿಲ್ಲ. ಒಂದು ಕಡೆ ನೋಡಿದ್ವಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್
ಮಲ್ಲೇಶ್ವರಮಲ್ಲಿ ನೋಡಿ.
ಆಗ ಅವರು ಮಾತು ಕೇಳಿ ನಾನು ಸರ್ ನಮಗೆ ಇದನ್ನು ನಡೆಸ್ಕೊಡ್ಬೇಕು ನೀವು ಅಂತ ವಿನಂತಿ ಮಾಡಿದೆ. ಆ ವಿನಂತಿಗೆ ಮನ್ನಣೆ ಕೊಟ್ಟು ಇವತ್ತಿನ ದಿವಸ ಮಕ್ಕಳೇ ನಿಜವಾಗ್ಲೂ ಅದ್ಭುತವಾದಂಥ ಒಂದು ಉಪನ್ಯಾಸನ ನೀವು ಕೇಳಿದ್ದೀರ, ಲೆಕ್ಚರ್ನ ನೀವು ಕೇಳಿದ್ದೀರ. ಕೆಲವು ಜನ ಬರ್ಕೊತಾ ಇದ್ದಿದ್ದು ನೋಡಿ ನನಗೂ ಖುಷಿಯಾಯಿತು, ಆ ನೋಟ್ಸ್ ಮಾಡ್ಕೊತಾ ಇದ್ದಿದ್ದು. ಸೊ ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದರೆ, ಸರ್ ಇವಾಗ ಟಿ ವಿ ನೋಡೋಕ್ಕೆ ಬೇಜಾರಾಗುತ್ತೆ ಸರ್. ಯಾವಾಗ ನೋಡಿ ದರ್ಶನ್ ತೋರಿಸ್ತಾರೆ, ಆ ದರ್ಶನ್ದು ದರ್ಶನ ಆಗಿ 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 ನಮಗೂ ತಲೆ ಕೆಟ್ಟೋಗಿದೆ. ನಿಮ್ಗೆ ಬೇಕಾದು ಖಂಡಿತವಾಗೂ ಬೇಡ, ಖಂಡಿತವಾಗೂ ಬೇಡ. ಇಲ್ಲಿ ಏನು ಪಾಠ ಮಾಡ್ತಾರೆ ಟೀಚರ್ಸು ಅದನ್ನು ಜೋಪಾನವಾಗಿ ಮನೆಗೆ ಹೋಗಿ ಕೈಕಾಲು ತೊಳೆದು ಕೂತ್ಕೊಂಡು ಅದನ್ನು ಓದಬೇಕು. ನೆಕ್ಸ್ಟ್ ಡೇ ನಾನು ಅದನ್ನು ಶಾಲೆ ಒಳಗೆ ಸಮರ್ಥವಾಗಿ ಹೇಳ್ತೀನಿ ಅನ್ನೋಂಥ ಧೈರ್ಯ ತುಂಬಿಸ್ಕೊಬೇಕು. ಅದು ಬಿಟ್ಬಿಟ್ಟು ಈ ಟಿ ವಿ ನೋಡೋದೆಲ್ಲ ಬಿಟ್ಬಿಡಿ. ಎಷ್ಟು ಜನ ಫೋನ್ ನೋಡ್ತೀರಾ ನೀವಿಲ್ಲಿ?
ಎಲ್ಲ
ಸುಳ್ಳು ಹೇಳ್ಕೊಡ್ದೆ ಕೈ ಎತ್ತಿ, ಫ್ರೀಯಾಗಿ ಕೈ ಎತ್ತಿ.
ಏನ್ ತೊಂದ್ರೆ ಇಲ್ಲ.
ಹಾ, ವೆರಿ ಗುಡ್. ಅದು ಅದು ಬೇಕು. Very good. ನೀವು ಫೋನ್ ನೋಡಿ, ಸರ್ ಹೇಳ್ದಂಗೆ ಅದನ್ನು ಫಾಲೋ ಮಾಡಿ. ಫೋನ್ ನೋಡಿ ಬೇಡ ಅಂತ ಹೇಳಲ್ಲ, ಆದರೆ ಸರ್ ಹೇಳಿದ್ರಲ್ಲ, ಯಾವುದು ನಿಮಗೆ ಅವಶ್ಯಕತೆ ಇದೆ ಅದನ್ನು ನೀವು ಯೂಟ್ಯೂಬ್ಗೆ ಹೋದರೆ ಎಲ್ಲ ಸಿಗುತ್ತೆ. ದಯಮಾಡಿ ಅಂಥ ಅವಶ್ಯಕತೆ ಇರೋದನ್ನ ಮಾತ್ರ ನೋಡೋದನ್ನು ಪ್ರಾಕ್ಟೀಸ್ ಮಾಡಿ, ಅದನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ನೀವು ಎಷ್ಟು ಚೆನ್ನಾಗಿ ಇಲ್ಲಿ ಎಸ್ ಎಲ್ ಸಿ ಒಳಗೆ ಮಾರ್ಕ್ಸ್ ಮಾಡ್ತೀರಾ, ನಿಮ್ಮ ಮುಂದಿನ ದಿನಗಳು ಕೂಡ ಅದು ದಾರಿ ಆಗುತ್ತೆ. ಸರ್ ಹೇಳ್ದಂಗೆ ನೀವು ವಾಚ್ಮ್ಯಾನ್ ಆಗುವಂಥ ಕೆಲಸ ಬೇಡವೇ ಬೇಡ. ನಾನು ಇಂಥ ಗುರಿ ಇಟ್ಕೊಂಡೇ ಕೆಲಸ ಮಾಡ್ತೀನಿ, ಓದ್ತೀನಿ ಅನ್ನುವಂಥ ಅಚಲವಾದಂಥ ನಂಬಿಕೆ ಇಟ್ಕೊಂಡು ಓದನ್ನು ನೀವು ಪ್ರಾರಂಭ ಮಾಡಿ. ನಮ್ಮ ಜ್ಞಾನ ವಿಜ್ಞಾನ ಸಮಿತಿ ಏನಿದೆ, ಈಗಾಗಲೇ ಬೆಂಗಳೂರಿನೊಳಗೆ ಸರ್ ಸುಮಾರು ನಲವತ್ತ ಐದು ಕಾರ್ಯಕ್ರಮ ಮಾಡಿದ್ದೀವಿ. ಬೇರೆ ಬೇರೆ ಶಾಲಾ ಕಾಲೇಜುಗಳನ್ನು ಮಾಡಿದ್ದೇವೆ. ಎಸ್ ಜೆ ನರಸಿಂಹಯ್ಯನವ್ರದ್ದು ಭಾಳ ಪ್ರೀತಿಯಾಗಿ ಆರಂಭ ಮಾಡಿದ್ದೀವಿ. ಸುಮಾರು ಎಂಟು ಶಾಲಾ ಕಾಲೇಜುಗಳಲ್ಲಿ ನರಸಿಂಹಯ್ಯನವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದೀವಿ. ಯಾಕೆಂದರೆ ಅವರು ತೀರೋಗಿದ್ದು ಸಮಯ ಏನಿತ್ತು ಅದು ಕರೋನಾ ಟೈಮಲ್ಲಿ. ಅವರು ಶತಮಾನೋತ್ಸವ ಬಂತು, ಅವರು ತೀರೋದಾಗ ಅಷ್ಟು ಚೆನ್ನಾಗಿ ಜನ ಗಮನಿಸಲಿಲ್ಲ ಅದು ಅವರು ಶತಮಾನೋತ್ಸವನ. ಅದಕ್ಕೆ ನಾವು ಈ ವರ್ಷ ಪೂರ್ತಿ ನರಸಿಂಹಯ್ಯನವರ ಶತಮಾನೋತ್ಸವದ ಮುಂದುವರೆದ ಭಾಗ ಅಂತ ಹೇಳಿ ವಿದ್ಯಾರ್ಥಿಗಳೊಡನೆ ನೇರ ಮಾತು ಸ್ವಲ್ಪ ಸಂವಾದ ಅಂತ ಟೈಟಲ್ ಮಾಡಿ ಅದನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೂ ಅಷ್ಟೇ ತುಂಬ ಒಳ್ಳೊಳ್ಳೆ ಜನ ಉಪನ್ಯಾಸಕರು ಬಂದು ಹೋಗಿದ್ದಾರೆ. ಅದಲ್ಲದೆ ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಜೆ ಎನ್ ಯು ಇದೆಯಲ್ಲ ಸರ್, ಜವಾಹರ್ಲಾಲ್ ನೆಹರು ಸರ್ ಹೇಳ್ದಂಗೆ ಹೈಯರ್ ಸ್ಟಡೀಸ್ ರಿಸರ್ಚ್ ಸೆಂಟರ್ ಏನಿದೆ ಅಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಹೋಗುವಂಥ ಅವಕಾಶ ಸಿಕ್ತು. ಯಾಕೆ ಅಂದರೆ ಜಕ್ಕೂರ್ ಜಕ್ಕೂರ್ ಹತ್ರ ಜಕ್ಕೂರ್ ಹತ್ರ ಇರುವಂಥ ಬೆಂಗಳೂರಿನೊಳಗೆ ಇರೋದು ಇಡೀ ಪ್ರಪಂಚದೊಳಗೆ ಎರಡನೇ ಸ್ಥಾನದಲ್ಲಿರುವಂಥ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್.
ಜಕ್ಕು ಜಕ್ಕೂರು ಅಂತ ಹೇಳಿ, ಇದು ಅಂತಿಲ್ಲ.
ನಮ್ ನಾವು ಬೆಂಗಳೂರಿನೊಳಗಿದ್ದೀವಿ, ನಮಗೆ ಗೊತ್ತಿಲ್ಲ. ನಾವು ಸಿ ಎನ್ ಆರ್ ರಾವ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಒಂದು ಪತ್ರ ಬರೆದಿದ್ವಿ. ಆ ಕಾರ್ಯದರ್ಶಿಗಳು ಹೇಳಿದ್ರು, ಇಲ್ಲ ಮೂವತ್ತನೇ ತಾರೀಕು ಆಗದೇ ಇಲ್ಲ ಅದು. ಸರಿ, ನಾವೇ ಹೇಳಿದ್ವಿ. ಆಮೇಲೆ ಬೇಡ ಬಿಡಿ ಅಂದ್ಬಿಟ್ಟು ಅವ್ರು ಸಿ ಎನ್ ಆರ್ ರಾವ್ ಏನೆಲ್ಲ ಮಾಡಿದ್ದಾರೆ ಅದನ್ನೆಲ್ಲ ಕಂಟೆಂಟ್ನೆಲ್ಲ ಸೇರಿಸಿ ಒಂದು ಬುಲೆಟಿನ್ ಮಾಡಿದ್ವಿ. ಆ ಬುಲೆಟಿನ್ನ ನಾವೇನು ಮಾಡಿದ್ವಿ, ಲಾಲ್ ಬಾಗು ಮತ್ತು ಜೆ ಪಿ ಪಾರ್ಕು ಈ ಥರ ದೊಡ್ಡ ದೊಡ್ಡ ಪಾರ್ಕ್ ಮುಂದೆ ಅದನ್ನೆಲ್ಲ ಹಂಚಿದ್ವಿ. ಜನ ಕೇಳಿದ್ರು ನಮಗೆ, ಅಲ್ಲ ನೀವೇನಕ್ಕೆ ಸರ್ ಇಲ್ಲಿ ಈ ಥರ ಮಾಡ್ತಾ ಇದ್ದೀರಾ, ವಿಜ್ಞಾನಿಗಳು ಬರ್ತದೆ ಇದು ವಿಶೇಷವಾಗಿದೆಯಲ್ಲ ಅಂದ್ರೆ. ನೋಡಪ್ಪ, ನಮ್ಮ ಜನ ಎಲ್ಲ ಏನು ಮಾಡ್ತಾ ಇದ್ದಾರೆ, ಚಲನಚಿತ್ರ ನಟರದು ಬರ್ತ್ಡೇ ಬಹಳ ಜೋರಾಗಿ ಮಾಡ್ತಾರೆ, ರಾಜಕಾರಣಿಗಳು ಮಾಡ್ತಾರೆ, ವಿಜ್ಞಾನಿಗಳನ್ನ ಯಾರು ಕೇಳಲ್ಲ. ಆ ದೃಷ್ಟಿಯಿಂದ ನಮ್ಮ ಖುಷಿಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅದು ತುಂಬ ಪರಿಣಾಮ ಬೀರ್ತು. ನಾವು ಆ ಪತ್ರಿಕೆ ಹಂಚಿದ್ನ ದಯವಿಟ್ಟು ಜೋಬ್ನೊಳಗೆ ಇಟ್ಕೊಂಡೋಗಿ ಮನೆಗೆ ಹೋಗಿ ಓದ್ಬಿಟ್ಟು ಅಭಿಪ್ರಾಯ ತಿಳಿಸಿ ಅಂತ ಹೇಳಿದ್ರು. ಅನೇಕ ಜನ ಫೋನ್ ಮಾಡಿದ್ರು ನನಗೆ, ಸರ್ ತುಂಬ ಚೆನ್ನಾಗಿದೆ ಸರ್ ಇದು. ಈಗ ಬಸ್ನೊಳಗಿರೋ ಕಂಡಕ್ಟ್ರು ಕೂಡ ನಮ್ಮನ್ನ ಕೇಳ್ತಾರೆ, ನಾನು ಹೋಗ್ತಾ ಇದ್ರೆ, ಸರ್ ಈ ತಿಂಗ್ಳದ್ ಬಂತ ಸರ್ ಕಾಪೀಸ್ ಇದ್ರೆ ಕೊಡಿ ಸರ್. ನಾವು ಪೇಪರ್ನ ಕೊಟ್ಟರೆ ಅದು ಮುಟ್ತಾ ಇರ್ಲಿಲ್ಲ ಕೈನೊಳಗೆ, ನರಸಿಂಹ ಕೈನೊಳಗೆ ಮುಟ್ತಾ ಇರ್ಲಿಲ್ಲ, ಇಲ್ಲ ಅನ್ನೋರು.
ಹೌದು.
ಆದ್ರೆ ಇವತ್ತು ನಮ್ಮ ಆಲೋಚನೆ ಏನಂದ್ರೆ, ದಾರಿಯೊಳಗೆ ಮಾಡೋ ತರಕಾರಿಯವರು ಕೂಡ ವಿಜ್ಞಾನದ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಬೇಕು ಅನ್ನೋಂಥ ಆಲೋಚನೆ ಇಟ್ಕೊಂಡು ಬೆಂಗಳೂರು ನಗರದಲ್ಲೇ ಕೆಲಸ ಮಾಡ್ತಾರೆ.
And a warm welcome. And uh, I would like to request our beloved principal to felicitate our chief guest today who are present here with a small memento.
This is a book uh, which is telling about ISRO Exploring New Frontiers, where I too have contributed two chapters at the end. Uh, many big people like Kasturi Rangan, Madhavan Nair, even Vikram Sarabhai article, all big, big shots are there. They also gave me one small, like one and a half page, something like that. Because where I work is Bailalu, which is very near to Big Banyan Tree. ನೀವು ಟ್ರಿಪ್ ಹೋಗ್ತಿರಲ್ವಾ, ಮಂಚನಬೆಲೆ ಡ್ಯಾಮ್, ಬ್ಯಾನಿಯನ್ ಟ್ರೀ, ಅಲ್ಲಿ ಹೋದ್ರೆ ಅಲ್ಲಿ ನಮ್ದು ಆಫೀಸ್ ಇದೆ, where I explain the entire facility to the author of this book. ಇದು ಹಿಂದೂ ಪಬ್ಲಿಷ್ ಮಾಡಿರೋದು. I am giving this book to ಅಧ್ಯಕ್ಷರು, ಜ್ಞಾನ ವಿಜ್ಞಾನ ಸಮಿತಿ. ಹಾಗಾಗಿ ಅವರು ಈ ಪುಸ್ತಕನ ಇಟ್ಕೊಂಡು ಮುಂದೆ ಇಸ್ರೋ ಬಗ್ಗೆ ಹೆಚ್ಚು ಮಾಹಿತಿ ಮಕ್ಕಳಿಗೆ ತಿಳಿಸ್ಲಿ ಅಂತೇಳಿ ನಮ್ಮ ಕಡೆಯಿಂದ ಅವ್ರಿಗೆ.
ಸರ್, ಕೊಡಿ ಸರ್, ಕೊಡಿ ಸರ್.
This not to say costly, but it is very good book published by Hindu, but they have interacted with ISRO scientist. ಎಲ್ಲ ಮಾಹಿತಿ ತಗೊಂಡು ಮಾಡಿರುವಂತದ್ದು. It is available, those who are affordable. ಅಥವಾ ಇದು ನೋಡ್, ನಾನು ಇವರಿಗೆ, ಯಾಕಂದ್ರೆ ಜ್ಞಾನ ವಿಜ್ಞಾನ ಸಮಿತಿಯಲ್ಲಿ ಬಹಳ ಜನ
ಚಿಕ್ಕವರಲ್ಲ, ಬೆಳಿಗ್ಗೆ ಐದು ಗಂಟೆಗೆ ಬಂದ್ರೆ.
You can send it.
ಹಾ.
Success. First and foremost, I, ex- I express our sin- sincere thanks to our extreme chief guest, Mister Srinath, Srinath Ratnakumar sir, for sharing his valuable time to this event. I extend my gratitude to the Karnataka Knowledge and Science, Science Committee for organizing this meaningful program and providing us with opportunities. Uh, special thanks to our respected principal, Mister Sh- Srinivasalu, for inaugurating the event. Thanks to our teachers and students whose enthusiasm and participants have truly brought life to this occasion. Thank you one and all. Have a wonderful day.